ನಾವು ಓಡಿಸ್ತಾ ಇದ್ದಂಥ ಬೈಕ್ಗಳ ಸೈಲೆನ್ಸರ್ಗಳನ್ನು ಇವಾಗ ಸೀಸ್ ಮಾಡಿ ಅವರಿಗೆ ದಂಡ ಹಾಕಿ, ಆ ಸೀಸ್ ಆದಂಥ ಸೈಲೆನ್ಸರ್ಗಳನ್ನು ಇವತ್ತು ರೋಡ್ ರೋಲರ್ನ ಕೆಳಗಡೆ ಹಾಕಿಬಿಟ್ಟು ಒಂದು ಸ್ಪಷ್ಟವಾದ ಮತ್ತು ಸ್ಟ್ರಾಂಗ್ ಏನಂದರೆ ಸಂದೇಶ ಏನಂದರೆ, ನಾವು ಯಾರು ತಪ್ಪು ಮಾಡ್ತಾ ಇದ್ದಾರೆ ಅವ್ರಿಗೆ ಕೊಡ್ತಾ ಇದ್ದೀವಿ. ಯಾರೂ ಕೂಡ ಏನಂದರೆ ಈ ಥರ ಕರ್ಕಶವಾಗಿ ಶಬ್ದ ಮಾಡುವಂತಹ ಸೈಲೆನ್ಸರ್ಗಳನ್ನು ಬಳಸಿ ಸಾರ್ವಜನಿಕರಿಗೆ ತೊಂದರೆಯನ್ನು ಉಂಟು ಮಾಡಬಾರ್ದು ಅಂತ ಹೇಳಿ ನಾವು ಇದರಲ್ಲಿ ಒಂದು ಸಂದೇಶ ಕೊಡೋದಕ್ಕೋಸ್ಕರ ಈ ಕೆಲಸ.
ಎಷ್ಟು
102 ಸೈಲೆನ್ಸರ್ಗಳನ್ನು, ಬೈಕ್ ಸೈಲೆನ್ಸರ್ಗಳನ್ನ ಇವತ್ತು ಸ್ಮ್ಯಾಶ್ ಮಾಡಿದ್ವಿ.
ಅದು ಎಷ್ಟು ತಿಂಗಳಾಗಿ ಸರ್ ಕೇಸ್ಗಳು?
ಇದು ಒಂದು 3 ತಿಂಗಳದ್ದು ಏನಂತಂದರೆ ಲಾಸ್ಟ್ ಟೈಮ್ ಮಾಡಿದ್ವಿ. ಅದಾದಮೇಲೆ ಮತ್ತೆ ಏನಂದರೆ ಒಂದು 3 ತಿಂಗಳಿಂದ ಕಲೆಕ್ಟ್ ಮಾಡಿ ಏನಂದರೆ ಇವತ್ತು ಮಾಡಿದ್ವಿ.
ಹೆಲ್ಮೆಟ್ ಅಭಿಯಾನ ಕೂಡ ಮಾಡ್ತೀವಿ.
ಹೆಲ್ಮೆಟ್ನಲ್ಲಿ ಕೂಡ ಏನಂದರೆ ಯಾರು ಹೆಲ್ಮೆಟ್ ಧರಿಸಿದ್ದಾರೆ ಅವರಿಗೆ ಇವತ್ತೊಂದು ರೋಸ್ ಕೊಡೋದು ಮತ್ತು ಜೊತೆಗೆ ಏನಂದರೆ ಅದ್ರ ಹಿಂದೆ ನಮ್ಮ ಏನು ಬೀದರ್ ಜಿಲ್ಲಾ ಪೊಲೀಸ್ ಒಂದು ಕಾರ್ಟೂನ್ ಕ್ಯಾರೆಕ್ಟರ್ ಇದೆ, ಬೀದರ್ ದೊರಿ ಅನ್ನುವಂಥದ್ದು, ಅದ್ರ ಮುಖಾಂತರ ಹೆಲ್ಮೆಟ್ ಹೈಕೋ ಬಟ ಅಂತಂತ ಹೇಳಿ ಒಂದು ಕ್ಯಾಪ್ಷನ್ ಕೊಟ್ಟು ಆ ಸ್ಟಿಕ್ ನಾವು ಓಡಿಸ್ತಾ ಇದ್ದಂಥ ಬೈಕ್ಗಳ ಸೈಲೆನ್ಸರ್ಗಳನ್ನು ಇವಾಗ ಸೀಸ್ ಮಾಡಿ ಅವರಿಗೆ ದಂಡ ಹಾಕಿ, ಆ ಸೀಸ್ ಆದಂಥ ಸೈಲೆನ್ಸರ್ಗಳನ್ನು ಇವತ್ತು ರೋಡ್ ರೋಲರ್ನ ಕೆಳಗಡೆ ಹಾಕಿಬಿಟ್ಟು ಒಂದು ಸ್ಪಷ್ಟವಾದ ಮತ್ತು ಸ್ಟ್ರಾಂಗ್ ಏನಂದರೆ ಸಂದೇಶ ಏನಂದರೆ, ನಾವು ಯಾರು ತಪ್ಪು ಮಾಡ್ತಾ ಇದ್ದಾರೆ ಅವ್ರಿಗೆ ಕೊಡ್ತಾ ಇದ್ದೀವಿ. ಯಾರೂ ಕೂಡ ಏನಂದರೆ ಈ ಥರ ಕರ್ಕಶವಾಗಿ ಶಬ್ದ ಮಾಡುವಂತಹ ಸೈಲೆನ್ಸರ್ಗಳನ್ನು ಬಳಸಿ ಸಾರ್ವಜನಿಕರಿಗೆ ತೊಂದರೆಯನ್ನು ಉಂಟು ಮಾಡಬಾರ್ದು ಅಂತ ಹೇಳಿ ನಾವು ಇದರಲ್ಲಿ ಒಂದು ಸಂದೇಶ ಕೊಡೋದಕ್ಕೋಸ್ಕರ ಈ ಕೆಲಸ.
ಎಷ್ಟು
102 ಸೈಲೆನ್ಸರ್ಗಳನ್ನು, ಬೈಕ್ ಸೈಲೆನ್ಸರ್ಗಳನ್ನ ಇವತ್ತು ಸ್ಮ್ಯಾಶ್ ಮಾಡಿದ್ವಿ.
ಅದು ಎಷ್ಟು ತಿಂಗಳಾಗಿ ಸರ್ ಕೇಸ್ಗಳು?
ಇದು ಒಂದು 3 ತಿಂಗಳದ್ದು ಏನಂತಂದರೆ ಲಾಸ್ಟ್ ಟೈಮ್ ಮಾಡಿದ್ವಿ. ಅದಾದಮೇಲೆ ಮತ್ತೆ ಏನಂದರೆ ಒಂದು 3 ತಿಂಗಳಿಂದ ಕಲೆಕ್ಟ್ ಮಾಡಿ ಏನಂದರೆ ಇವತ್ತು ಮಾಡಿದ್ವಿ.
ಹೆಲ್ಮೆಟ್ ಅಭಿಯಾನ ಕೂಡ ಮಾಡ್ತೀವಿ.
ಹೆಲ್ಮೆಟ್ನಲ್ಲಿ ಕೂಡ ಏನಂದರೆ ಯಾರು ಹೆಲ್ಮೆಟ್ ಧರಿಸಿದ್ದಾರೆ ಅವರಿಗೆ ಇವತ್ತೊಂದು ರೋಸ್ ಕೊಡೋದು ಮತ್ತು ಜೊತೆಗೆ ಏನಂದರೆ ಅದ್ರ ಹಿಂದೆ ನಮ್ಮ ಏನು ಬೀದರ್ ಜಿಲ್ಲಾ ಪೊಲೀಸ್ ಒಂದು ಕಾರ್ಟೂನ್ ಕ್ಯಾರೆಕ್ಟರ್ ಇದೆ, ಬೀದರ್ ದೊರಿ ಅನ್ನುವಂಥದ್ದು, ಅದ್ರ ಮುಖಾಂತರ ಹೆಲ್ಮೆಟ್ ಹೈಕೋ ಬಟ ಅಂತಂತ ಹೇಳಿ ಒಂದು ಕ್ಯಾಪ್ಷನ್ ಕೊಟ್ಟು ಆ ಸ್ಟಿಕ್ ನಾವು ಓಡಿಸ್ತಾ ಇದ್ದಂಥ ಬೈಕ್ಗಳ ಸೈಲೆನ್ಸರ್ಗಳನ್ನು ಇವಾಗ ಸೀಸ್ ಮಾಡಿ ಅವರಿಗೆ ದಂಡ ಹಾಕಿ, ಆ ಸೀಸ್ ಆದಂಥ ಸೈಲೆನ್ಸರ್ಗಳನ್ನು ಇವತ್ತು ರೋಡ್ ರೋಲರ್ನ ಕೆಳಗಡೆ ಹಾಕಿಬಿಟ್ಟು ಒಂದು ಸ್ಪಷ್ಟವಾದ ಮತ್ತು ಸ್ಟ್ರಾಂಗ್ ಏನಂದರೆ ಸಂದೇಶ ಏನಂದರೆ, ನಾವು ಯಾರು ತಪ್ಪು ಮಾಡ್ತಾ ಇದ್ದಾರೆ ಅವ್ರಿಗೆ ಕೊಡ್ತಾ ಇದ್ದೀವಿ. ಯಾರೂ ಕೂಡ ಏನಂದರೆ ಈ ಥರ ಕರ್ಕಶವಾಗಿ ಶಬ್ದ ಮಾಡುವಂತಹ ಸೈಲೆನ್ಸರ್ಗಳನ್ನು ಬಳಸಿ ಸಾರ್ವಜನಿಕರಿಗೆ ತೊಂದರೆಯನ್ನು ಉಂಟು ಮಾಡಬಾರ್ದು ಅಂತ ಹೇಳಿ ನಾವು ಇದರಲ್ಲಿ ಒಂದು ಸಂದೇಶ ಕೊಡೋದಕ್ಕೋಸ್ಕರ ಈ ಕೆಲಸ.
ಎಷ್ಟು
102 ಸೈಲೆನ್ಸರ್ಗಳನ್ನು, ಬೈಕ್ ಸೈಲೆನ್ಸರ್ಗಳನ್ನ ಇವತ್ತು ಸ್ಮ್ಯಾಶ್ ಮಾಡಿದ್ವಿ.
ಅದು ಎಷ್ಟು ತಿಂಗಳಾಗಿ ಸರ್ ಕೇಸ್ಗಳು?
ಇದು ಒಂದು 3 ತಿಂಗಳದ್ದು ಏನಂತಂದರೆ ಲಾಸ್ಟ್ ಟೈಮ್ ಮಾಡಿದ್ವಿ. ಅದಾದಮೇಲೆ ಮತ್ತೆ ಏನಂದರೆ ಒಂದು 3 ತಿಂಗಳಿಂದ ಕಲೆಕ್ಟ್ ಮಾಡಿ ಏನಂದರೆ ಇವತ್ತು ಮಾಡಿದ್ವಿ.
ಹೆಲ್ಮೆಟ್.